ಆ, Samajwadi Party ಪರವಾಗಿ ನಾವೆಲ್ಲ ಬಂದಿದ್ದೀವಿ. ನಾವು ಜನರಲ್ ಸೆಕ್ರೆಟರಿ ಕರ್ನಾಟಕ ರಾಜ್ಯದ್ದು ರಾಜ್ ಮತ್ತು ಇದು ಅಖಿಲೇಶ್ ಯಾದವ್ ಅವರು ಹದಿನೈದನೇ ತಾರೀಕು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅವರು ಮಿಷನ್ ಇಂಡಿಯಾ ಅಂತ ಒಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಬೇಕು, ಬೆಂಗಳೂರಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಪ್ರೋಗ್ರಾಮ್ ಇಟ್ಕೊಂಡು ಬರ್ತಾ ಇದ್ದಾರೆ. ಹದಿನೈದನೇ ತಾರೀಕು ಒಂದು ಗಂಟೆಗೆ, ಆಮೇಲೆ ಹದಿನಾರನೇ ತಾರೀಕು ಇಲ್ಲಿಂದ ಹೋಗ್ತಾ ಇದ್ದಾರೆ. ಸೊ ಅದ್ರ ಪರವಾಗಿ ಮಾತಾಡೋಕ್ಕೆ ನಾವೆಲ್ಲ ಕೂತಿದ್ದೀವಿ. ಇವರು ಆನಂದ್ ಮಾತಾಡಿ.
ಗೆ ನಾನು ಮೊದಲನೇದಾಗಿ ನಿಮಗೆ ಸ್ವಾಗತವನ್ನು ಕೋರ್ತೇನೆ. ಆದ್ಮೇಲೆ ನನ್ನ ಹೆಸರು ಆನಂದ್ ಸಿ ತಿರುಮಲ ಅಂತ, ಕರ್ನಾಟಕ ರಾಜ್ಯ ಯುವಜನ ಸಭಾ ಅಧ್ಯಕ್ಷರು ಮಾತಾಡ್ತಿರೋದು. ಆದ್ಮೇಲೆ ಇವತ್ತು ನಾವು ಆ, ಸುದ್ದಿಗೋಷ್ಠಿ ಮುಖ್ಯ ಏನು ಅಂತಂದರೆ, ವಿಷನ್ ಇಂಡಿಯಾ ಅಂತೇಳಿ ಸ್ಮಾರ್ಟ್ ಆ್ಯಪು ಶೃಂಗಸಭೆನ ಕರ್ನಾಟಕದಲ್ಲಿ, ಅಂದರೆ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ಆ, ಆಯೋಜನೆ ಮಾಡ್ತಿರೋಂಥದ್ದು. ಸೊ ಈ ಒಂದು ನೇತೃತ್ವವನ್ನು ವಹಿಸಿಕೊಂಡಿರುವಂಥ ರಾಷ್ಟ್ರೀಯ ಅಧ್ಯಕ್ಷರು, ಈಗ ಆಲ್ರೆಡಿ ಹಾಲಿ ಆ, ಲೋಕಸಭಾ ಸದಸ್ಯರು, ಮಾಜಿ ಮುಖ್ಯಮಂತ್ರಿಗಳು, ಯುವಜನರಿಗೆ ಒಂದು ಯೂತ್ ಐಕಾನ್ ಅಂತಲೇ ಕರಿಬೋದು, ಅಖಿಲೇಶ್ ಜಿ ಅವರು ಸೊ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ ಹದಿನೈದು ಮತ್ತು ಹದಿನಾರನೇ ತಾರೀಕು. ಸೊ ಇದು ಮೊದಲನೇ ಮುಖ್ಯವಾದಂಥ ಕಂಟೆಂಟ್ ಏನು ಅಂತಂದರೆ, ಸೊ ಯಾರು ಸಮಾಜದಲ್ಲಿ ನಿರ್ಗತಿಕರಾಗಿ ಬಡವರಾಗಿದ್ದಾರೆ, ಸೊ ನಿರುದ್ಯೋಗಿಗಳಾಗಿದ್ದಾರೆ, ಅವಕಾಶ ವಂಚಿತರಾಗಿದ್ದಾರೆ, ಸೊ ಯಾರ್ಯಾರೆಲ್ಲ ಕೂಲಿ ಕಾರ್ಮಿಕರಾಗಿದ್ದಾರೆ, ಅವ್ರಿಗೆ ಈ ಸಮಾಜದಲ್ಲಿ ಅಂದರೆ ತುಂಬ ಬಡತನದಲ್ಲಿ ಜೀವನ ಮಾಡ್ತಿರೋಂಥವ್ರಿಗೆ ಒಂದು ಒಳ್ಳೆಯ ಒಂದು ಅವಕಾಶವನ್ನು ಬದುಕಲಿಕ್ಕೆ ಆಗ್ತಾ ಇಲ್ಲ. ಸೊ ಆ ಕಾರಣಕ್ಕೋಸ್ಕರ ಈಗ ಆಲ್ರೆಡಿ ಇಡೀ ದೇಶದಲ್ಲಿ ಇಂಡಿಯನ್ ಘಟಬಂಧನ್ ಅಂತ ಒಂದು ದೊಡ್ಡ ಮಟ್ಟದ ಒಂದು ಪ್ರಭಾವಶಾಲಿಯಾದಂಥ ಸಂಘಟನೆಯನ್ನು ಕಟ್ಕೊಂಡು ಇವತ್ತು ಕೇಂದ್ರದಲ್ಲಿ ಆ, ಲೋಕಸಭೆಯಲ್ಲಿ ಸುಮಾರು ಆ, ಕ್ಷೇತ್ರಗಳಲ್ಲಿ ಗೆದ್ಕೊಂಡು ಬಂದರು. ಸೊ ಮುಂದಿನ ದಿನಗಳಲ್ಲಿ ಅಖಿಲೇಶ್ ಯಾದವ್ ಜಿ ಮತ್ತು ಒಟ್ಟಿಗೆ ಸೇರಿಕೊಂಡು ಈ ಒಂದು ಶೃಂಗಸಭೆಯನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಮಿಷನ್ ಇಂಡಿಯಾ ಅನ್ನೋಂಥದ್ದು ಇಡೀ ದೇಶದಲ್ಲಿ ಒಂದು ಪ್ರಭಾವಶಾಲಿಯಾದಂಥ ಆ, ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಹೊರಟಿರುವಂಥದ್ದು. ಸೊ ನಮಗೆ ಖುಷಿ ಏನಂತಂದ್ರೆ, ಈ ರಾಜ್ಯದಲ್ಲಿ ಇವತ್ತು ಸಮಾಜವಾದಿ ಯುವಜನ ಸಭಾ ಆಮೇಲೆ Samajwadi Party ಒಟ್ಟೊಟ್ಟಿಗೆ, ಈಗ ಕಾಂಗ್ರೆಸ್ ಇಂಡಿಯನ್ ಗಠಬಂಧನ ಆಗಿರೋದ್ರಿಂದಾಗಿ ಒಟ್ಟೊಟ್ಟಿಗೆ ಸಮಾಜ.
ಈ ಸಾಮಾನ್ಯರಿಗೆ ಅವಕಾಶ ಕೊಟ್ಟಾದ ನಂತರ ಹಣವಿಲ್ಲದ ಕಾರಣ ಬಿ- ಬಿ- ತುಂಬಾ ಪಾರ್ಟಿಗಳು ತುಂಬಾ ಹಣವನ್ನು ಸುರಿತಾ ಇದ್ದಾವೆ. ಈ ಪಾರ್ಟಿಯಲ್ಲಿ ಸಾಮಾನ್ಯರು ಹಣ ಖರ್ಚು ಮಾಡೋದಕ್ಕಾಗತ್ತಾ? ಒಂದು ಉದಾಹರಣೆಗೆ, ಈಗ ನೀವು ಸಾಮಾನ್ಯರು, ನಿಮ್ಮ ಹತ್ರ ಹಣ.